ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮ್ಮ C L A friends ಯೂಟ್ಯೂಬ್ಗೆ ಸ್ವಾಗತ. ನಿನ್ನೆ ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಫೀಡ್ಬ್ಯಾಕನ್ನು ನೀಡಿದ್ದೀರಾ. ಮತ್ತೊಮ್ಮೆ ಒಂದು ಚುಟುಕು ವಿಡಿಯೋ ಮಾಡೋದ್ರ ಮುಖಾಂತರ ತಮ್ಮೆಲ್ರಿಗೂ ಅನುಭವವನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇವತ್ತು ನಾವು ಏಜೆಂಟ್ನ ಅಪಾಯಿಂಟ್ ಮಾಡಿದಾಗ ಅಥವಾ ನಾವು ಸಹ ಡ್ಯುಯಲ್ ರೋಲ್ ಮಾಡ್ತಾ ಇದ್ದೀವಿ. ನಮ್ಮ ಏಜೆನ್ಸಿ ಮಾಡೋದ್ರ ಜೊತೆಗೆ ಜೊತೆ ಜೊತೆಗೆ ನಮ್ಮ ಬಿಸ್ನೆಸ್ಸು ಸಹ ನಾವು ಮಾಡಬೇಕಾಗಿದೆ. ಹಾಗಾಗಿ ಅಂಥ ಸಮಯದಲ್ಲಿ ನಮಗೆ ಒತ್ತಡ ಆಗೋದು ಸಹಜ. ಒತ್ತಡ ಯಾವ ಥರ ಆಗುತ್ತಪ್ಪ ಅಂದರೆ, ಪ್ರತಿನಿಧಿಗಳು ಹೇಳಿರ್ತಾರೆ ಇಷ್ಟು ಗಂಟೆ ಬರ್ತೀನಿ ಅಂತ. ಉದಾಹರಣೆಗೆ ಒಂದು ಹತ್ತು ಗಂಟೆಗೆ ಬರ್ತೀವಿ ಅಂತ ಹೇಳಿರ್ತಾರೆ, ಆದರೆ ಅವ್ರು ಬಂದಿರಲ್ಲ. ನಾವೇನು ಮಾಡ್ತೀವಿ, ಅವ್ರು ಹತ್ತು ಗಂಟೆಗೆ ಬರ್ತಾರೆ ಅಂತೇಳಿ ನಮ್ಮ ವೈಯಕ್ತಿಕ ಬಿಸ್ನೆಸ್ಗೋ ಅಥವಾ ವೈಯಕ್ತಿಕ ಕೆಲಸಕ್ಕೆ ಒಂದು ಗಂಟೆಗೆ ಏನೋ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಳ್ತೀವಿ. ಯಾಕಂದರೆ ಒಂದು ಮೂರು ಅವರ್ ಡಿಫ್ರೆಂಟ್ ಇದೆಯಲ್ಲ, ಖಂಡಿತ ಆ ಸಮಯದಲ್ಲಿ ಏನು ಬೇಕಾದರೂ ಮಾಡ್ಬೋದು ಅಂತ. ಆದರೆ ಕಾರಣಾಂತರದಿಂದ ಅವ್ರು ಬರಲ್ಲ. ಒಂದು ಗಂಟೆ ಆಗುತ್ತೆ, ಎರಡು ಗಂಟೆ ಆಗುತ್ತೆ, ನಮಗೂ ಒತ್ತಡ ಏರುತ್ತೆ. ಯಾಕೆಂದರೆ ಅವ್ರು ಕನ್ಫರ್ಮಾಗಿ ಹೇಳಿರ್ತಾರೆ ಹತ್ತು ಗಂಟೆಗೆ ಬರ್ತಾರೆ ಅಂತ, ಖಂಡಿತ ಆ ಸಮಯಕ್ಕೆ ಬಂದಿಲ್ಲ ಅವರು. ಹಾಗೇನು ಮಾಡೋದು? ಆದರೆ ಅವ್ರು ಹತ್ತು ಗಂಟೆ ಬರ್ತಾರಂತ ಹೇಳಿ ನಾನು ಒಂದು ಗಂಟೆಗೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀನಿ, ಆದರೆ ಅವರೇ ಎರಡು ಗಂಟೆಗೆ ಬರ್ತಾರೆ. ನನಗೆ ಆಲ್ರೆಡಿ ಗಗನಕ್ಕೇರಿರುತ್ತೆ ಟೆನ್ಷನ್ನು, ಯಾಕೆಂದರೆ ಅವ್ರು ಬರ್ತಾರೆ ಅಂತ ನಾನು ಸಹ ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡ್ಕೊಂಡೆ, ಬಂದಿಲ್ಲ, ಎರಡು ಗಂಟೆಗೆ ಬಂದಿದ್ದಾರೆ. ಆದರೆ ಆ ಸಮಯದಲ್ಲಿ ನಾವು ಅವ್ರ ಜೊತೆ ಯಾವ ಥರ ಆ್ಯಕ್ಟಿವಿಟಿ ಮಾಡ್ತೀವಿ ಅನ್ನೋದು ವೆರಿ ವೆರಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದ ಅವ್ರ ಬಿಸ್ನೆಸ್ ಮೇಲೆ ಮುಂದೆ ಅವ್ರ ಲೈಫನ್ಗೂ ಸಹ ಅದು ನಾವೇನಾದರೂ ಕರೆಕ್ಟಾಗಿ ವರ್ತನೆ ಮಾಡಿದ್ರೆ, ಯಾಕೆಂದರೆ ಆಲ್ರೆಡಿ ಒತ್ತಡ, ನನಗೂ ಯಾವುದೋ ಒಂದು ಲಕ್ಷ ಪ್ರೀಮಿಯಂ ಬರ್ತಾ ಇತ್ತೇನೋ, ಒಂದು ಲಕ್ಷಕ್ಕೆ ನನಗೆಷ್ಟು ಕಮಿಷನ್ ಬರ್ತಾ ಇತ್ತು, ಆ ಏಜೆಂಟ್ ಬಂದಿದ್ದಾರೆ ಅವ್ರ ಕಡೆಯಿಂದ ನನಗೆಷ್ಟು ತರುತ್ತೆ, ಅವ್ನು ತಂದಿರೋ ಪ್ರೀಮಿಯಂ ಎಷ್ಟು, ಇವೆಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ಅವ್ರಿಗೆ ಕರೆಕ್ಟಾಗಿ ಒಂದು ತುಂಬ ಅವ್ರ ಮೇಲೆ ಕೋಪಗೊಳ್ಳುವಂಥ ಪರಿಸ್ಥಿತಿಗೆ ಹೊರಟೋಗ್ಬಿಡ್ತೀವಿ ನನ್ನ ಪ್ರಕಾರ. ಏಕೆಂದರೆ ಆ ಕೆಲಸ ನಾವು ಮಾಡಬಾರ್ದು. ಯಾಕೆ ಗೊತ್ತಾ? ಈಗ ಅವ್ರ ಮೇಲೆ ನಾವು ಕಿಡಿ ಕಾರಿದ್ರೆ ಲೇಟಾಗಿ ಬಂದು ಆಗೋಗಿದೆ ಆಲ್ರೆಡಿ. ಲೇಟಾಗಿ ಬಂದ ಮೇಲೆ ನಾನೇನು ಮಾಡೋಕ್ಕಾಗಲ್ಲ, ಬದಲಾಯಿಸೋಕ್ಕಾಗಲ್ಲ, ಅಥವಾ ನನ್ನ ಅಂಬ ಅಪಾಯಿಂಟ್ ಟೈಮ್ದು ಮುಗಿದೋಗಿದೆ. ಅದ್ರ ಜೊತೆಗೆ ಹೆಂಗೋ ಬಂದಿದ್ದಾರೆ ಒನ್ ಅವರ್, ಎರಡು ಅವರ, ಮೂರು ಅವರ ಲೇಟಾಗಿ, ನಾನು ಅವನ ಮೇಲೆ ಕೋಪಗೊಂಡಾಗ ಮತ್ತೆ ಅವರು ಸಹ ಡಿಮೋಟಿವೇಟ್ ಆಗ್ಬಿಡ್ತಾರೆ. ಅವರು ಲೇಟಾಗಿ ಬರೋದಕ್ಕೆ ಏನೋ ಒಂದು ಕಾರಣ ಇದೆ, ಆ ಕಾರಣ ತಿಳ್ಕೋಬೇಕು ಮೊದಲೇ. ಆದರೆ ಅಷ್ಟು ಲೇಟಾಗಿ ಬರೋಕ್ಕೆ ಅವ್ರು ಉದ್ದೇಶಪೂರ್ವಕವಾಗಿ ಬಂದಿರಲ್ಲ, ಆದರೆ ಕಾರಣ ತಿಳ್ಕೊಂಡು ಏನಕ್ಕೆ ಲೇಟ್ ಆಯಿತು, ಇವ್ರು ಓದೋದು ಲೇಟಾ ಅಥವಾ ಕಸ್ಟಮರ್ ಲೇಟ್ ಮಾಡಿದ್ರ, ಇಷ್ಟೋ ಕಷ್ಟ ಬಿದ್ದು ಅವರೊಂದು ಪಾಲಿಸಿ ತಂದಿರ್ತಾರೆ. ಅವ್ರಿಗೆ ಖುಷಿ ಪಡಿಸಿ ಬೆನ್ತಟ್ಟಬೇಕೇ ವಿನಃ, ಏನಯ್ಯ ನೀನು ಹತ್ತು ಗಂಟೆ ಹೇಳ್ದವನು ಎರಡು ಗಂಟೆ ಬಂದಿದ್ದೀಯಾ, ನೀನು ಹತ್ತು ಗಂಟೆ ಬರ್ತೀಯ ಅಂತ ನಾನು ಹತ್ತು ಗಂಟೆ ಅನ್ನೋ ಒಂದು ಗಂಟೆಗೆ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಬಿಟ್ಟೆ, ಅದು ಹಾಳಾಗೋಯ್ತು, ಈ ನಿಮ್ಮಿಂದ ನಮಗೊಂದು ಇದೊಂದು ಟೆನ್ಷನ್ ಆಗೋಯ್ತಲ್ಲ, ನೀನು ಕರೆಕ್ಟಾಗಿ ಕೆಲಸ ಕಲ್ತ್ಕೋಬೇಕು, ಎಲ್ಲದಕ್ಕೂ ನನ್ನನ್ನೇ ಕರೀಬಾರ್ದು, ಈ ಥರ ನಾವು ಕೂಗಾಡ್ಬಿಟ್ಟಾಗ ಏನಾಗೋಗುತ್ತೆ, ಅವ್ರಿಗೆ ಆಟೋಮೆಟಿಕಲಿ ಡಿಮೋಟಿವೇಟ್ ಆಗ್ಬಿಡ್ತಾರೆ. ಅದಕ್ಕೆ ಸಮಾಧಾನವಾಗಿ ನೆಕ್ಸ್ಟ್ ಟೈಮ್ ಈ ಥರ ಮಾಡ್ಕೋ, ಇವತ್ತೇನು ಯಾವುದರಿಂದ ಈ ಥರ ಆಗಿದೆ, ಓಕೆ ಇದನ್ನು ನಾವು ಕರೆಕ್ಷನ್ ಮಾಡ್ಕೋಬೋದಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಉಪಯೋಗಿಸಿ ಇದನ್ನು ಹೆಂಗೆ ಮ್ಯಾನೇಜ್ ಮಾಡ್ಬೋದು, ಈ ಥರದೊಂದು ಐಡಿಯಾ ಕೊಟ್ಟಾಗ ಹೌದಲ್ಲ ನಾನು ಇಷ್ಟು ಲೇಟಾಗಿ ಹೋದ್ರು ನಮ್ಮ ಸಾರು ಕೂಲಾಗಿ ಮಾತಾಡಿ ಸಂತೋಷವಾಗಿ ಇದು ಮಾಡಿ ರಿಸೀವ್ ಮಾಡಿ ಮತ್ತೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಐಡಿಯಾ ಕೊಟ್ರಲ್ಲ ಅಂತ ಅವರಿಗೆ ಖುಷಿ ಆಗುತ್ತೆ. ಈ ಒಂದು ಟಿಪ್ಸನ್ನ ನಾನು ಕೊಡಬೇಕು. ಇದರಿಂದ ಅವ್ರು ಏನು ಮಾಡ್ತಾರೆ, ಬೇರೆಯವ್ರಿಗೂ ನಾವು ಎಷ್ಟೇ ಲೇಟಾಗಿ ಹೋದ್ರೂ ಅಥವಾ <clears throat> ನಾವು ಹಿಂಗೇನೋ ಮಿಸ್ ಆಗಿಬಿಟ್ರು ಅದನ್ನು ಬೇಜಾರು ಮಾಡ್ಕೊಳ್ದೆ ಮತ್ತೆ ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡ ಅಂತೆಲ್ಲ ನಮ್ಮ ಸಾರ್ ಹೇಳ್ಕೊಡ್ತಾರೆ ಅಂತೇಳಿ ಅವ್ರ ಕಡೆಯಿಂದ ನಿಮಗೆ ರೆಫರೆನ್ಸ್ ಬರೋದು ಭಾಳಷ್ಟು ಇರುತ್ತೆ, ಏಜೆಂಟ್ ರೆಫರೆನ್ಸೋ ಏನು. ಹಾಗಾಗಿ ತಾವೆಲ್ಲರೂ ದಯಮಾಡಿ ಈ ಥರ ಆ್ಯಕ್ಟಿವಿಟಿಯನ್ನು ಅಳವಡಿಸ್ಕೋಬೇಕು ಅಂತ ತಮ್ಮಲ್ಲಿ ಹೇಳ್ತಾ, ಮತ್ತು ಇಲ್ಲಿವರೆಗೂ ತಾವೆಲ್ಲರೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ತಾ, ವಿಡಿಯೋ ಈ ಟಿಪ್ಸು ನಿಮಗೆ ಹೆಲ್ಪ್ ಆದರೆ ಈ ವಿಡಿಯೋವನ್ನು ಲೈಕ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ನ ಟೇಕ್ <coughs> ಕ್ಲಿಕ್ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. Thank you, thank you very much. ತಮ್ಮೆಲ್ಲರ ಸಹಕಾರಕ್ಕೆ ಧನ್ಯವಾದಗಳು. ಬಾಯ್ ಬಾಯ್.